ರಾಮದುರ್ಗ ಪಟ್ಟಣದಲ್ಲಿ ಲಾಡ್ಜ್ ಮತ್ತು ಬಾರ್ಗಳನ್ನು ಪರಿಶೀಲಿಸಿದ PSI ಸವಿತಾ ಮುನ್ಯಾಳ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇರುವಂತಹ ಲಾಡ್ಜ್ ಮತ್ತು ಬಾರ್ಗಳನ್ನು ಪರಿಶೀಲನೆ ಮಾಡಿದ ರಾಮದುರ್ಗದ PSI ಸವಿತಾ ಮುನ್ಯಾಳ. ಸಾಮಾನ್ಯವಾಗಿ ಪರವಾನಗಿಗಳು ಲಾಡ್ಜ್ ಮತ್ತು ಬಾರ್ಗಳು ಸರಿಯಾದ ಪರವಾನಗಿಗಳನ್ನು ಹೊಂದಿವೆ, ನಿಯಮಾನುಸಾರ ಅನುಕರಣೆ ಮಾಡ್ತಾ ಇವೆ ಅಥವಾ ನಿಯಮಗಳ ಮತ್ತು ನಿರ್ಬಂಧನೆಗಳನ್ನು ಅನುಸರಿಸಿದೆಯೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿದ್ದಾರೆ. ಉದಾಹರಣೆಗೆ, ಮದ್ಯವನ್ನ ಅಪ್ರಾಪ್ತ ವಯಸ್ಕರಿಗೆ ಮಾರಾಟ ಮಾಡಬಾರದು, ಗ್ರಾಹಕರ ಭದ್ರತೆ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಸೂಕ್ತವಾದಂತಹ ಭದ್ರತಾ ಕ್ರಮಗಳನ್ನು ಹೊಂದಿದ್ದಾರೆಯೇ ಮತ್ತು ಅಕ್ರಮ ಯಾವುದೇ ಚಟುವಟಿಕೆಗಳು ನಡೆಯುತ್ತಿವೆ, ಉದಾಹರಣೆಗೆ ಮಾದಕ ದ್ರವ್ಯಗಳ ಮಾರಾಟ, ಲಾಡ್ಜ್ ಮತ್ತು ರೆಸ್ಟೋರೆಂಟ್ಗಳ ಪರಿಶೀಲನೆಯನ್ನ ಹೆಚ್ಚಾಗಿ ಮಾಡಲಾಗುತ್ತಿದೆ. ಇದಲ್ಲದೆ PSIಗಳು ಯಾವುದೇ ದೂರುಗಳ ಅಥವಾ ತನಿಖೆ ಆಧಾರದ ಮೇಲೆ ನಿರ್ದಿಷ್ಟ ಲಾಡ್ಜ್ ಅಥವಾ ಬಾರ್ ಅನ್ನು ಸಹ ಪರಿಶೀಲಿಸಬಹುದು. ಕೆಲವೊಂದು ಲಾಡ್ಜ್ನಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿರಲಿಲ್ಲ, ಅದಕ್ಕೆ ಮಾಲೀಕರಿಗೆ ನೋಟಿಸ್ ಜಾರಿ ಮಾಡಲಾಗುವುದು ಎಂದು ಹೇಳಿದರು. ನಿಮ್ಮ ಲಾಡ್ಜ್ನಲ್ಲಿ ಅನೈತಿಕ ಚಟುವಟಿಕೆ ನಡೆದರೆ ನಿಮ್ಮ ಲಾಡ್ಜ್ ಸೀಸ್ ಮಾಡಿ ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಲಾಡ್ಜ್ ಮತ್ತು ಬಾರ್ ಮಾಲೀಕರಿಗೆ ಎಚ್ಚರಿಕೆ ನೀಡಿದರು. ಇನ್ನು ಮುಂದೆ ಲಾಡ್ಜ್ ಮಾಲೀಕರು ಯಾವುದೇ ಕಾನೂನು ಬಾಹಿರ ಚಟುವಟಿಕೆಗೆ ಅವಕಾಶ ನಡೆಯದಂತೆ ನೋಡಿಕೊಳ್ಳಬೇಕು ಮತ್ತು ಅವಕಾಶ ಮಾಡಿಕೊಡಬೇಡಿ ಎಂದು ತಿಳಿಸಿದರು. ವರದಿ ಪ್ರಕಾಶ್ ಕಟ್ಟಿ, ರಾಮದುರ್ಗ.
ಒಬ್ಬರು.
ಮತ್ತು ಅವ್ರ ಜೊತೆ ಯಾರು ಬಂದಾರ ಅಂತ ಹೆಂಗೆ ಗೊತ್ತಾಗತ್ತ? ಯಾರು ಬೇರೆ ಬೇರೆ ಕರ್ಕೊಂಬಂದ್ರ?
ಒಳಗೆ ನೋಡಿ. ಆಯ್ತು ಆಯ್ತು.
ಜೊತೆ ಇದ್ದವ್ರನ್ನ ಹೆಸರು ಬರ್ಕೊರ್ಲಾ? ಬರ್ಕೊಳಕ್ ಏನು ಇದಿಲ್ಲಲ್ಲ.
ಆಯ್ತು.
ಹಾ, ಬರ್ಕೋಬೋದಲ್ಲ.
ಡಬಲ್ ಡಬಲ್ ಬೆಡ್ ಅದಲ್ಲ, ಸಿಂಗಲ್ ಬೆಡ್?
ಡಬಲ್.
ಅವ್ರ ಜೊತೆ ಇದ್ದವ್ರು.
ಡಬಲ್ ಬೆಡ್ ಇದ್ರ ಅವ್ರ ಜೊತೆ ಯಾರು ಬರ್ತಾರ ಅವ್ರದ್ದು ಬರ್ಕೋರಿ.
ಹಾಂ.
ಈಗ ಗಂಡ್ಮಕ್ಳ ಜೊತೆ ಕಾಮನ್ ಆಗಿ ಹೆಣ್ಮಕ್ಳು ಬರ್ತಾರ, ಮತ್ತ ಅವ್ರ ಹೆಸರು ಬರ್ಕೊಳ್ಬೇಕಲ್ಲ.
ಆಯ್ತು. ಹಾಂ. ಅವ್ರ ಆಧಾರ್ ಕಾರ್ಡ್ ಸೇಮ್ ಕೊಡ್ತೀವಿ.
ಮತ್ತೆ ಇಲ್ಲಿಗೆಲ್ಲ ಬಂದು ಹೋಗ್ತಿರ್ತಾರ, ಆ ಥರ ಇದೇನಾ?
ಹಾಂ. ಇಲ್ಲ ಮೇಡಮ್.
ಮತ್ತ್ ಹಂಗಿದ್ದಾಗ ನೀವು ಹೆಣ್ಮಕ್ಳು ಯಾರ ಗಂಡ್ಮಕ್ಳ ಜೊತೆ ಯಾರ ಹೆಣ್ಮಕ್ಳು ಬಂದಾರಂದ್ರ ಬರ್ಕೋಬೇಕು ಹೆಸರು.
ಆಯ್ತು ಆಯ್ತು ಮೇಡಮ್.
ಮಸ್ಟ್ should ಅವ್ರದ್ದು ಆಧಾರ್ ಕಾರ್ಡ್ ಕಲೆಕ್ಟ್ ಮಾಡ್ಕೋಬೇಕು.
ಆಯ್ತು. ಆಯ್ತು ಮೇಡಮ್.